ಇಡ್ತಾ ಇದ್ದೇವೆ. ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ, ಪಾಲ್ಗೊಂಡಿರ್ತಕ್ಕಂಥ ದಾನಪ್ಪ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರು, ಕೊಂಡಯ್ಯ ವಿಭಾಗೀಯ ಕಾರ್ಯದರ್ಶಿ, ಯಲ್ಲಪ್ಪ ಸಿರುಗುಪ್ಪ ತಾಲೂಕು ಅಧ್ಯಕ್ಷರು, ಈಶ್ವರ kurugodu ತಾಲೂಕು ಅಧ್ಯಕ್ಷರು, ರಾಜು ನಗರ ಅಧ್ಯಕ್ಷರು, ನಾಗಲಿಂಗಪ್ಪ ಪ್ರಧಾನ ಕಾರ್ಯದರ್ಶಿ ಸಿರುಗುಪ್ಪ. ನನ್ನ ಹೆಸರು ಡಾಕ್ಟರ್ ಎನ್ ಮೂರ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಮತ್ತು ಆರ್ ಪಿ I B ರಾಷ್ಟ್ರೀಯ ಅಧ್ಯಕ್ಷ. Republican Party of India B ದೇಶದ ಲೋಕಸಭಾ ಚುನಾವಣೆಯಲ್ಲಿ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಮ್ಮ ತಯಾರಿ ನಡೆದಿದೆ. ದೇಶದಲ್ಲಿ ಈಗಾಗಲೇ ಏಳು ರಾಜ್ಯಗಳಲ್ಲಿ ಪ್ರವಾಸವನ್ನು ಮುಗಿಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಗೆ ಹದಿಮೂರು ಜಿಲ್ಲೆಯನ್ನ, Ballari ಗೆ ಹದಿಮೂರು ಜಿಲ್ಲೆ ಪ್ರವಾಸವನ್ನ ಮುಗಿಸಿದ್ದೇವೆ. ಇನ್ನ ಉಳಿದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸವನ್ನ ಮುಗಿಸಿ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನ Republican Party of India B ಅಭ್ಯರ್ಥಿಗಳನ್ನ ಆಗ್ತದೆ. ಈ ಪಕ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪಿಸಿದಂತಹ ಪಕ್ಷ. ಈ ಪಕ್ಷಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ಕಾಂಗ್ರೆಸ್ ಒಂದೇ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ಇದ್ದಂಥದ್ದು. ಈ ಪಕ್ಷವನ್ನು ಪುನಶ್ಚೇತನಗೊಳಿಸಬೇಕು, ದೇಶ ಕಲ್ಯಾಣ, ದೇಶ ರಕ್ಷಣೆ ಮತ್ತು ಸಂವಿಧಾನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಈ ಪಕ್ಷವನ್ನ ಪುನಶ್ಚೇತನಗೊಳಿಸಿ ಕಳೆದ ಕರ್ನಾಟಕದಲ್ಲಿ ನಡೆದಂಥ ವಿಧಾನಸಭಾ ಕ್ಷೇತ್ರಕ್ಕೆ ಅರವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಹಾಕಿದ್ವಿ. ಈ ಪಕ್ಷ ಕಾಂಗ್ರೆಸ್ ಬಿಜೆಪಿಗಿನ್ನ ಅತ್ಯಂತ ಸ್ವಚ್ಛಂದವಾಗಿ ಕಾನೂನುಬದ್ಧವಾಗಿ ನೋಂದಣಿಯಾಗಿದೆ. ಮತ್ತೆ ಈ ಪಕ್ಷಕ್ಕೆ ಆ, ಚುನಾವಣೆ ಆಯೋಗ ಪೆನ್ನಿನ ಗುರುತನ್ನ, ಚಿಹ್ನೆಯನ್ನ ಕೊಟ್ಟಿದೆ. ನಮ್ಮ ಧ್ಯೇಯೋದ್ದೇಶ ಸಂವಿಧಾನವನ್ನ ಸಂಪೂರ್ಣವಾಗಿ ಜಾರಿ ಮಾಡಬೇಕು, ದೇಶ ರಕ್ಷಣೆ ಮಾಡಬೇಕು ಅನ್ನೋದಾಗಿದೆ. ಆದ್ದರಿಂದ ನಮ್ಮ ನಡೆಗೆ ನಮ್ಮ ನಡೆ ಪಾರ್ಲಿಮೆಂಟಿನ ಕಡೆಗೆ ಅಂತ ಹೇಳಿ ಏನು ಇದುವರೆಗೂ ಕೂಡ ದಲಿತ ಸಂಘರ್ಷ ಸಮಿತಿ ಐವತ್ತು ವರ್ಷಗಳ ಕಾಲ ಬೀದಿ ಹೋರಾಟವನ್ನ ಮಾಡಿದ್ದೇವೆ. ಸಂಸತ್ ಒಳಗೆ, ವಿಧಾನಸಭೆ ಒಳಗೆ ಶಾಸನ ರಚನೆ ಮಾಡೋ ಜಾಗದಲ್ಲಿ ಇದ್ರೆ ಅತ್ಯಂತ ಪ್ರಭಾವ ಉಳ್ಳ ಪ್ರಭಾವವುಳ್ಳಂತಹ ಶಕ್ತಿಯುತವಾದಂತಹ ಕೆಲಸಗಳನ್ನ ಈ ದೇಶದಲ್ಲಿ ಮಾಡಬೇಕು ಅನ್ನೋ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದಂತೆ ನಾವು ಆ, ಸಂವಿಧಾನ ರಚಕ ರಚನಾ ಸಂದರ್ಭದಲ್ಲಿರ್ತಕ್ಕಂಥ ಮಹಾಕರ್ತೃಗಳ ತತ್ವ ಆದೇಶಗಳನ್ನ ಮೈಗೂಡಿಸ್ಕೊಂಡು, ಬದ್ಧತೆಯನ್ನ ಮೈಗೂಡಿಸ್ಕೊಂಡು ಕಣದಲ್ಲಿ ಬಂದಿದ್ದೇವೆ.
ಕಳೆದ ಏಳೂವರೆ ದಶಕಗಳು ಸ್ವತಂತ್ರ ನಂತರ ಎಪ್ಪತ್ತೇಳು ವರ್ಷಗಳ ಆಡಳಿತ ನಡೆಸಿದಂತಹ ಕಾಂಗ್ರೆಸ್ ಮತ್ತು ಬಿಜೆಪಿ ಎಪ್ಪತ್ತ ನಾಲ್ಕು ವರ್ಷಗಳಲ್ಲಿ ಸಂವಿಧಾನ ಜಾರಿಯನ್ನ ಮಾಡಲಿಲ್ಲ. ಸಂವಿಧಾನ ಜಾರಿಯಾಗಿ ಎಪ್ಪತ್ನಾಲ್ಕು ವರ್ಷಗಳು ನಡೆದಿದೆ. ಎಪ್ಪತ್ತೈದನೇ ವರ್ಷದ ಸುವರ್ಣ ಮಹೋತ್ಸವನ್ನ ಆಚರಿಸಿದೆ ಸರ್ಕಾರ ಎಲ್ಲ. ಆದ್ರೆ ಸಂವಿಧಾನ ಜಾರಿಯಾಗಿಲ್ಲ. ದೇಶದಲ್ಲಿ ತೀವ್ರ ಬಡತನ, ನಿರುದ್ಯೋಗ, ಹಾಹಾಕಾರ, ಅಸ್ಪೃಶ್ಯತೆ, ಅಸಮಾನತೆ, ಭಯೋತ್ಪಾದನೆಯಂತಹ ಪಿಡುಗು ಈ ದೇಶವನ್ನ ಕಾಡ್ತಾ ಇದೆ. ಇದನ್ನ ವಿಮೋಚನೆ ಮಾಡೋದಕ್ಕೆ, ಇದನ್ನ ನಿರ್ಮೂಲನೆ ಮಾಡೋದಕ್ಕೆ ಸರ್ಕಾರಗಳು ಶ್ರಮಿಸ್ಲಿಲ್ಲ. ಈ ಪಕ್ಷಗಳು ಮಾಡದಂತ, ಮನುವಾದಿ ಪಕ್ಷಗಳು ಮಾಡದಂತ ಕೆಲಸ ಏನಂದ್ರೆ ಸ್ವಜನ ಪಕ್ಷಪಾತ, ವಂಶಾಡಳಿತ, ತೀವ್ರ ಭ್ರಷ್ಟಾಚಾರ, ಜಾತಿ ಮತ್ತು ಕೋಮುವಾದವನ್ನ ಬಿತ್ತಿ ಇಡೀ ದೇಶವನ್ನ ಒಡೆದಿದವೆ. ಆದ್ದರಿಂದ ಈ ದೇಶಕ್ಕೆ ಏನಾದರೂ ಮುಕ್ತಿ ಸಿಗಬೇಕಂದ್ರೆ, ಈ ದೇಶದಲ್ಲಿ ಸಮಾನತೆ ಸಾಧಿಸ್ಬೇಕು ಅಂದ್ರೆ, ಸಂವಿಧಾನ ಜಾರಿ ಆಗ್ಬೇಕು ಅಂದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಮಾತ್ರ ಸಾಧ್ಯ. ಆದ್ದರಿಂದ ಚುನಾವಣೆ ಸಂದರ್ಭದಲ್ಲಿ ಮತದಾರರು ಅತ್ಯಂತ ಪ್ರಬುದ್ಧತೆಯಿಂದ ಮತವನ್ನ ಚಲಾಯಿಸಬೇಕಾಗ್ತದೆ. ಹಣಕ್ಕೆ, ಮದ್ಯಕ್ಕೆ ತಮ್ಮ ಮತವನ್ನ ಮಾರ್ಕೆಬೇಡಿ. ಎಲ್ಲರೂ ಕೂಡ ಬಂದು ಮತವನ್ನ ಚಲಾಯಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಚುನಾವಣೆ ಸಂದರ್ಭ ಅಂದ್ರೆ ಜೀವನ ಮರಣದಂತ ದಿನ. ಈ ಒಂದು ನಿಮ್ಮ ಮತಕ್ಕೆ ಒಂದು ಯುಗವನ್ನೇ ಪರಿವರ್ತನೆ ಮಾಡುವಂತಹ ಶಕ್ತಿ ಇದೆ. ಸಂವಿಧಾನದ ಹಕ್ಕನ್ನ ಬಳಸ್ಕೊಳ್ಳಿ, ಪ್ರಜಾಪ್ರಭುತ್ವದಲ್ಲಿ ಪಾಲ್ಗೊಳ್ಳಿ, ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ಬಾಬಾ ಸಾಹೇಬ್ರು ಹೇಳ್ತಿದ್ರು. ಅದೇ ರೀತಿಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ಮತವನ್ನ ಚಲಾಯಿಸಬೇಕು ಅಂತ ನಾನು ಮತದಾರರಲ್ಲಿ ಅತ್ಯಂತ ವಿನೀತವಾಗಿ ಮನವಿ ಮಾಡ್ಕೊಂತೀನಿ. ಜೊತೆಗೆ ಈ ಪಕ್ಷಗಳ ವಿದ್ಯಮಾನಗಳು ಏನೆಲ್ಲ ಮಾಡಿದಾವೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಒಳ್ಳೆಯವರಿಗೆ, ಯಾವುದೇ ಪಕ್ಷ ತೆಗೆದು ಒಳ್ಳೆಯವ್ರಿಗೆ ಮತವನ್ನ ಹಾಕಿ, ತೊಂದರೆ ಇಲ್ಲ. ಆದ್ರೆ ಕೆಟ್ಟ ಪಕ್ಷದಲ್ಲಿರುವಂತವ್ರೆಲ್ಲಾನು ಕೂಡ ಆ ಪಕ್ಷ ಹೇಳ್ದಂಗೆ ಕೇಳ್ತಾರೆ ಅನ್ನೋದು ಮನಗಂಡಬೇಕು. ನೋಡಿ, ಈಗ ಆ ಮೋದಿಜಿ ಅವರ ಹತ್ತು ವರ್ಷದ ಆಡಳಿತ, ಹತ್ತು ವರ್ಷದ ಆಡಳಿತದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ದೇಶದ ಮೇಲೆ ನೂರ ಎಂಬತ್ತೆಂಟು ಲಕ್ಷ ಕೋಟಿ ಸಾಲ ಆಗ್ತಾ ಇದೆ. ರಾಜ್ಯದಲ್ಲಿ ಐದು ಪಾಯಿಂಟ್ ಅರವತ್ತೈದು ಲಕ್ಷ ಕೋಟಿ ಸಾಲ ಇದೆ. ಎಲ್ಲ ರಾಜ್ಯಗಳು ಸಾಲದ ಸಾಲದಲ್ಲಿ ಬಜೆಟ್ ಅನ್ನ ಮನ್ನಣೆ ಮಾಡ್ತಾ ಇದ್ದಾವೆ. ಮೋದಿಜಿಯವರು ಶ್ರೀಮಂತರ ಕಾರ್ಪೊರೇಟ್ ಕಂಪನಿಗಳ ಹದಿನಾಲ್ಕು ಹದಿನಾಲ್ಕೂವರೆ ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ದಾರೆ. ರೈತರ ಸಾಲವನ್ನ ಮನ್ನಾ ಮಾಡಲಿಲ್ಲ. ಕಾರ್ಪೊರೇಟ್ ಕಂಪನಿಗಳ ಶ್ರೀಮಂತರ ತೆರಿಗೆಯನ್ನ ಇಪ್ಪತ್ತೆರಡರಿಂದ ಹದಿನಾರಕ್ಕೆ ಇಳಿಸಿದ್ದಾರೆ. ಎಂಟು ವರ್ಷಗಳಲ್ಲಿ ಶ್ರೀಮಂತರು ಕಾರ್ಪೊರೇಟ್ ಕಂಪನಿಗಳು ಪಡೆದಂತ ಸಾಲ ಏನಿದೆ ಅರವತ್ತಾರು ಪಾಯಿಂಟ್ ಐವ ಐದು ಅಂದ್ರೆ ಅರವತ್ತ ಆರೂವರೆ ಲಕ್ಷ ಕೋಟಿ ಸಾಲ ಎನ್ ಪಿ ಮಾಡಿದ್ದಾರೆ, ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ ಹೇಳಿ ಫ್ರೀ ಬಿ. ಪ್ರತಿ ವರ್ಷ ಎರಡು ಲಕ್ಷ ಕೋಟಿ ಶ್ರೀಮಂತರ ಸಾಲವನ್ನು ಇಳಿಕೆ ಮಾಡ್ತಾ ಇದ್ದಾರೆ. ಚಿನ್ನ, ಬೆಳ್ಳಿ, ವಜ್ರದ ಮೇಲೆ ತೆರಿಗೆಯನ್ನ ಇಳಿಸಿದ್ದಾರೆ. ಪೆಟ್ರೋಲು, ಡೀಸೆಲ್ಲು, ಆಹಾರ ಸಾಮಗ್ರಿಗಳು, ಪೆನ್ನು, ಪೆನ್ನಿಲು, ಪೆನ್ಸಿಲ್ಲು, ಪುಸ್ತಕಗಳ ಮೇಲೆ ತೆರಿಗೆಯನ್ನ, ತೀವ್ರ ತೆರಿಗೆಯನ್ನ ಹಾಕಿದ್ದಾರೆ. ರಾಜ್ಯದಿಂದ, ಕರ್ನಾಟಕ ರಾಜ್ಯದಿಂದ ಕೇಂದ್ರಕ್ಕೆ ಹೋಗುವಂತಹ ಜಿ ಎಸ್ ಟಿ ಹಣ ನಾಲ್ಕು ಪಾಯಿಂಟ್ ಮೂವತ್ತು ಸಾವಿರ ಲಕ್ಷ ಕೋಟಿ ಜಿ ಎಸ್ ಟಿ ಹೋಗ್ತಾ ಇದೆ. ಅವ್ರು ಕೊಟ್ಟಿರೋದು ಕೇಂದ್ರದ ಬರೀ ಐವತ್ತೆರಡು ಸಾವಿರ ಕೋಟಿ ಮಾತ್ರ. ಇದು ರಾಜ್ಯ, ದಕ್ಷಿಣ ರಾಜ್ಯಗಳನ್ನು ಕೂಡ ಕಡೆಗಣಿಸಿದೆ. ದಕ್ಷಿಣ ರಾಜ್ಯಗಳು ಕೂಡ ಈಗಾಗಲೇ ಕೋರ್ಟ್ಗೆ ಹೋಗಿದಾವೆ. ಸರ್ಕಾರಗಳು ಕೋರ್ಟ್ಗೆ ಹೋಗೋದು ಅಂತ ಹಂತಕ್ಕೆ ಕೇಂದ್ರ ಸರ್ಕಾರ ಸರ್ವಾಧಿಕಾರ ಮಾಡ್ತಾ ಇದೆ ಅಂತಂದ್ರೆ ಇವತ್ತು ಯೋಚನೆ ಮಾಡಬೇಕಾಗಿದೆ ಜನ. ನೋಡಿ, ಚುನಾವಣಾ bond, electoral bond, electoral bond ಅಲ್ಲಿ ಮೂವತ್ತ್ ಮೂರು ಕಂಪನಿಗಳು ಕೊಟ್ಟರಂತ ಬಾಂಡು ಒಂದು ಸಾವಿರದ ಏಳ್ನೂರ ಐವತ್ತೊಂದು ಸಾವಿರ ಕೋಟಿ ಚುನಾವಣೆ ಬಾಂಡ್ ಇವರಿಗೆ ಕೊಟ್ಟಿರುವಂತದ್ದು ಹಣ, ಬಿಜೆಪಿ ಪಕ್ಷಕ್ಕೆ ಕೊಟ್ಟಿರುವಂತ ಹಣ. ನಲವತ್ತೊಂದು I T, ನಲವತ್ತೊಂದು ಕಂಪನಿಗಳು I T raid ಆಗಿದೆ, ಇಡಿ ರೇಡ್ ಆಗಿದೆ, ಸಿ ಬಿ I raid ಆಗಿದೆ. ರೇಡ್ ಆದ್ಮೇಲೆ ಅವರಿಂದ ಪಡೆದಿರುವಂತಹ ಚುನಾವಣೆ ಬಾಂಡು ಎರಡು ಸಾವಿರದ ನಾನೂರ ಎಪ್ಪತ್ತೊಂದು ಸಾವಿರ ಕೋಟಿ. ಬಹುದೊಡ್ಡ ಅದು ಹಗರಣ ಇದು. ದೊಡ್ಡ ದೊಡ್ಡ ಆ ಕಾನೂನು ತಜ್ಞರು ಇದು ವಿರೋಧ ಮಾಡ್ತಾ ಇದ್ದಾರೆ. ಕೇಜ್ರಿವಾಲ್ ಅನ್ನು ಒಳಗಾಕಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಇದು ಚುನಾವಣೆ ಬಾಂಡ್ ಮಾಡಿರುವಂತಹ ಹಗರಣವನ್ನು ನೋಡಿದ್ರೆ ಯಾರನ್ನ ಒಳಗಾಕ್ಬೇಕು ಸ್ವಾಮಿ? ಇದು ಈ ದೇಶದ ಪರಿಸ್ಥಿತಿ ಅಂದ್ರೆ ಪ್ರಜಾಪ್ರಭುತ್ವ ಹರಣ ಆಗಿದೆ. ಸಂವಿಧಾನ ಸಂಪೂರ್ಣವಾಗಿ ಹೈಜಾಕ್ ಮಾಡಿದ್ದಾರೆ. ಶ್ರೀಮಂತರ ಪರವಾಗಿ, ಅದಾನಿ ಅಂಬಾನಿ ಪರವಾಗಿ ಸರ್ಕಾರಗಳು ನಡೀತಾ ಇದ್ದಾವೆ. ಲಲಿತ್ ಮೋದಿ, ಅನೇಕ ಶ್ರೀಮಂತರುಗಳು ಹಣವನ್ನ ತಗೊಂಡು ವಿದೇಶಕ್ಕೆ ಓಡೋಗಿದ್ದಾರೆ. ವಿದೇಶದ ಹಣ ತರಿಸ್ತೀನಿ ಅಂದ್ರು ತರಿಸಲಿಲ್ಲ. ವಿದೇಶಕ್ಕೆ ಹಣ ಹೊತ್ಕೊಂಡು ಹೋದವರು ಯಾರೂ ಬರ್ಲಿಲ್ಲ. ಈ ರೀತಿಯ ಒಂದು ದಂಧೆ ನಡೀತಾ ಇದೆ ದೇಶದಲ್ಲಿ. ಇದನ್ನು ಚುನಾವಣೆ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಬೇಕು ಮತದಾರರು. ಮತದಾರರೇ ಪ್ರಭುಗಳು ಅನ್ನೋದು ಹೇಳೋದ್ರ ಮೂಲಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್, ಸಿದ್ದರಾಮಯ್ಯನವ್ರ ಪಕ್ಷ, ಪರಿಶಿಷ್ಟರ S C P T S P ಹಣ ಹನ್ನೊಂದು ಸಾವಿರದ ನೂರ ನಲವತ್ತ ನಾಲ್ಕು ಸಾವಿರ ಕೋಟಿ ಹಣವನ್ನ ಹಿಂಬಾಗಿಲಿಂದ ಎಳೆದು ಫೈವ್ ಗ್ಯಾರಂಟಿಗೆ ಹಾಕಿದ್ದಾರೆ. ಇದು ಕಾಗ್ನಿಸಬಲ್ ಅಫೆನ್ಸ್. ಇದು ಸ್ಪೆಷಲ್ ಕಾಂಪೊನೆಂಟ್ ಸ್ಕೀಮ್ನ ಹಣ. ಇದರಲ್ಲಿ ಕಾಯ್ದೆ ಇದೆ. ಹಣ ದುರ್ಬಳಕೆ ಆದ್ರೆ ಅವ್ರು ಜೈಲಿಗೆ ಹಾಕ್ಬೇಕು ಅಂತ ಯಾರನ್ನ ಜೈಲಿಗೆ ಹಾಕಲ್ಲ? ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಹಣವನ್ನ ತೆಗೆದಿದ್ದಾರಲ್ಲ, ಯಾರನ್ನೊಳಗೆ ಹಾಕ್ಬೇಕು ಈಗ? ನಾನು ಸಿದ್ದರಾಮಯ್ಯ ಸಭೆಯಲ್ಲಿ ಕೇಳಿದೆ, ಬಜೆಟ್ನ ಪೂರ್ವಭಾವಿ ಸಭೆಯಲ್ಲಿ, ದಲಿತ ಸಂಘಟನೆಗಳ ಸಭೆಯಲ್ಲಿ ಕರೆದಿದ್ರು. ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡಿದೆ ನಾನು, ಈ ರೀತಿ ಮಾಡಿದಿರಿ ಅಂತ. ಉತ್ತರ ಸಿಗ್ಲಿಲ್ಲ ಸರಿಯಾಗಿ. ಪರಿಶಿಷ್ಟ ಜಾತಿ ಮಕ್ಕಳ ಸ್ಕಾಲರ್ಶಿಪ್ ಕೊಟ್ಟೇ ಇಲ್ಲ ಆರು ವರ್ಷಗಳಲ್ಲಿ ಸರಿಯಾಗಿ. ಎಂಟು ಸಾವಿರ ಅರ್ಜಿಗಳು ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರರಲ್ಲಿ ವಜಾ ಆಗಿಬಿಟ್ಟಿದ್ದವು, ರಿಜೆಕ್ಟ್ ಮಾಡಿದ್ದಾರೆ ಮಕ್ಕಳ ಸ್ಕಾಲರ್ಶಿಪ್ ಅರ್ಜಿಗಳನ್ನ. ನಾನು ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡಿದೆ, ಅವರು ಅಲ್ಲೇ ಇದ್ದಂತ ಕಾರ್ಯದರ್ಶಿ ಆಯುಕ್ತರು ಕೇಳಿದ್ರು, ಹೌದು ರಿಜೆಕ್ಟ್ ಆಗಿದ್ದಾವೆ ಅಂತ ಒಪ್ಕೊಂಡ್ರು. ಮೋದಿಜಿಯವರು ಆರು ವರ್ಷ ಪರಿಶಿಷ್ಟ ಜಾತಿ ಮಕ್ಕಳ ಸ್ಕಾಲರ್ಶಿಪ್ ಅನ್ನು ನಿಲ್ಲಿಸಿದ್ದಾರೆ. ಅರವತ್ತು ಲಕ್ಷ ಮಕ್ಕಳು ಅನ್ಯಾಯ ಆಗಿದೆ, ಸ್ಕಾಲರ್ಶಿಪ್ ಬಂದಿಲ್ಲ. ಹೀಗಾಗಿ ನೋಡಿ, ದೇಶದಲ್ಲಿ ಒಂಬತ್ತು ಕೋಟಿ ಮಕ್ಕಳು ಹಸಿವಿನಿಂದ ಸಾಯ್ತಾ ಇದ್ದಾವೆ, ಅಧಿಕೃತ ವರದಿ ಇದು. ಹನ್ನೆರಡು ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾವೆ. ಅರವತ್ತ ಏಳು ಲಕ್ಷ ಮಕ್ಕಳು ಅಪೌಷ್ಟಿಕ ಆಹಾರದಿಂದ ನರಳ್ತಾ ಇದ್ದಾವೆ. ಇದ್ರ ಬಗ್ಗೆ ಬೆಳಕು ಕೇಳಿಲ್ಲ, ರೈತರ ಪರವ ಬರಲಿಲ್ಲ. ರೈತರ ಮೂರು ವಿರೋಧಿ ಕಾಯ್ದೆ ಏನಿದೆ, ಧರಣಿ ಮಾಡ್ತಾ ಡೆಲ್ಲಿನಲ್ಲಿ ಅವರು ಕಬ್ಬಿಣದ ಸರಳುಗಳನ್ನು ಹಾಕಿದ್ರು, ಬೇಲಿ ಹಾಕಿದ್ರು, ರಬ್ಬರ್ ಗುಂಡು ಹೊಡೆದ್ರು. ರೈತರು ಚಳುವಳಿ ಮಾಡಂಗಿಲ್ಲ, ರೈತರು ರಸಗೊಬ್ಬರ ಸರಿಯಾಗಿ ಕೊಟ್ಟಿಲ್ಲ, ರಸಗೊಬ್ಬರದ ಮೇಲೆ ತೆರಿಗೆಯನ್ನು ಹಾಕಿದ್ದಾರೆ. ಇದು ದೇಶದ ಪರಿಸ್ಥಿತಿ. ಆದ್ದರಿಂದ ಚುನಾವಣೆ ಸಂದರ್ಭದಲ್ಲಿ ದಯಮಾಡಿ ಕಾಂಗ್ರೆಸ್ ಮತ್ತು ಬಿಜೆಪಿ ಏನೆಲ್ಲ ಮಾಡಿದರೆ ಈ ದೇಶಕ್ಕೆ ಅನ್ನೋದನ್ನ ಶ್ವೇತಪತ್ರ ಹೊರಡಿಸಿ ಚುನಾವಣೆ ಬರಬೇಕು ಅಂತ ನಾನು ಅವರಿಗೆ ಮನವಿಯನ್ನ ಮಾಡ್ತೇನೆ. ಕೊನೆಯದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರ್ ಪಿ ಬಿಗೆ ಬೆಂಬಲವನ್ನು ಕೊಡ್ತಾ ಇದೆ. ಜೊತೆಗೆ ಹದಿನೈದನೇ ತಾರೀಕು, ಏಪ್ರಿಲ್ ಹದಿನೈದನೇ ತಾರೀಕು ಬೆಂಗಳೂರಲ್ಲಿ ಅಂಬೇಡ್ಕರ್ ಭವನದಲ್ಲಿ ಐತಿಹಾಸಿಕ ಸಮಾವೇಶವನ್ನ ಮಾಡ್ತಾ ಇದ್ದೇವೆ ಆರ್ ಪಿ ಬಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಅದು ದಲಿತ ಸಂಘರ್ಷ ಸಮಿತಿಯ ಐವತ್ತು ವರ್ಷದ ಸುವರ್ಣ ಮಹೋತ್ಸವ. ಆ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಜಗಜೀವನ್ ಜಯಂತಿ ನಡೆಸೋದ್ರ ಮೂಲಕ ಏನು ಲೋಕಸಭಾ ಚುನಾವಣೆಗೆ ಬಹುಜನರ ಒಲವು ನಿಲುವು ಅಂತೇಳಿ ಅನೇಕ ನಿರ್ಣಯಗಳನ್ನ ನಾವು ಕೈಗೊಳ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನ ಮಾಡ್ತಾ ಇದ್ದೇವೆ ನಾವು. ಬುದ್ಧಿಜೀವಿಗಳು, ವಿಚಾರವಂತರು, ಕಳಕಳಿ ಉಳ್ಳಂಥವ್ರು, ಜ್ಞಾನಿಗಳು ಎಲ್ಲರೂ ಬಂದು ನಿಮ್ಮ ಸಲಹೆಯನ್ನ ಕೊಡಿ. ಈ ದೇಶ ರಕ್ಷಣೆ ಮಾಡೋದಕ್ಕೆ, ಸಂವಿಧಾನ ಸಂರಕ್ಷಣೆ ಮಾಡೋದಕ್ಕೆ ಏನೆಲ್ಲ ಆಯಾಮಗಳು ಮಾಡಬೇಕು, ಏನು ನಿಯಮಗಳು ಅನುಸರಿಸಬೇಕು ಚುನಾವಣೆ ಅನ್ನೋದ್ರಲ್ಲಿ ಅನ್ನೋದನ್ನ ಸಲಹೆ ಸೂಚನೆಗಳನ್ನ ಕೊಡಬೇಕು ಅಂತ ನಾನು ಅತ್ಯಂತ ಉತ್ತಮ ಆಲೋಚನೆ ಮಾಡುವಂತಹ ಸಮಾಜ ಸುಧಾರಕಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನೀವು ಬಂದಲ್ಲಿ ಸಂವಾದದಲ್ಲಿ ಪಾಲ್ಗೊಂಡು ಸಲಹೆಗಳನ್ನ ಕೊಡಬೇಕು. ನಿಮ್ಮ ಸಲಹೆಗಳನ್ನ ಸ್ವೀಕಾರ ಮಾಡ್ತೇವೆ. ಈ ದೇಶವನ್ನ ಉಳಿಸೋದಕ್ಕೆ, ಸಂವಿಧಾನ ಉಳಿಸೋದಕ್ಕೆ ನಾವು ಅತ್ಯಂತ ಬದ್ಧತೆಯಿಂದ ಹೋರಾಟಗಳನ್ನ ಮಾಡ್ತೇವೆ.